ಹೊಸದುರ್ಗ ತಾಲೂಕಿನಲ್ಲಿ ಭೀಕರ ಹಾಡ ಹಗಲೇ ಮನೆಗೆ ನುಗ್ಗಿ ಹತ್ಯೆ. ಹೌದು, ಹೊಸದುರ್ಗ ತಾಲೂಕಿನಲ್ಲಿ ಹಾಡ ಹಗಲೇ ಮನೆಗೆ ನುಗ್ಗಿ ಯುವಕನನ್ನ ಭೀಕರವಾಗಿ ಕೊಲೆ ಮಾಡಿರುವಂತಹ ಘಟನೆ ಜಿಲ್ಲೆಯಲ್ಲಿ ನಡೆದಿದೆ. ತಾಲೂಕಿನ ಹುನವಿನಾಡು ಗ್ರಾಮದಲ್ಲಿ ಈ ದುರ್ಘಟನೆ ನಡೆದಿದ್ದು, ಕೊಲೆಯನ್ನ ಕಂಡ ಇಡೀ ಗ್ರಾಮ ಬೆಚ್ಚಿ ಬಿದ್ದಿದೆ. ಹುನವಿನಾಡು ಗ್ರಾಮದ ರಾಜೇಂದ್ರ 30 ವರ್ಷ ಕೊಲೆಯಾದ ಯುವಕ. ಸ್ನಾನ ಮಾಡುತ್ತಿದ್ದ ಬಚ್ಚಲು ಮನೆಗೆ ನುಗ್ಗಿರುವ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಮನಸೋ ಇಚ್ಛೆ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಹುನವಿನಾಡು ಗ್ರಾಮದ ಹೆಲ್ತ್ ಕ್ವಾರ್ಟರ್ಸ್ನಲ್ಲಿ ಈ ಘಟನೆ ನಡೆದಿದ್ದು, ಬೆಂಗಳೂರಿನಿಂದ ಕಾರಿನಲ್ಲಿ ಬಂದಿದ್ದ ಮೂವರು ಈ ಕೊಲೆ ಮಾಡಿದ್ದಾರೆ ಎನ್ನಲಾಗಿದೆ. ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸೋಕೋ ಟೀಮ್ ಹಾಗೂ ಶ್ವಾನದಳ, ಬೆರಳಚ್ಚು ತಜ್ಞರ ತಂಡ ಘಟನಾ ಸ್ಥಳಕ್ಕೆ ತೆರಳಿ ಸಾಕ್ಷ್ಯಾಧಾರ ಕಲೆ ಹಾಕುತ್ತಿದೆ. ಹೊಸದುರ್ಗ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ರಾಜೇಂದ್ರ ಒಂದು 10 ತಿಂಗಳಿಂದ ಪ್ರೀತಿ ಮಾಡಿ ಬಂದಿದ್ದಾರೆ, ಮದುವೆಯಾಗಿ ಬಂದಿದ್ದಾರೆ. ಮದುವೆಯಾಗಿ ಬಂದು ನಾವು ಬೇಡ ಅಂತಂದ್ರೂ ಮದುವೆ ಆದ್ರು ಅವರೇ ಇಷ್ಟಪಟ್ಟು. ಅಲ್ಲಿ ದುರ್ಗದಾಗ ಒಂದು ಸಣ್ಣ ರೂಮ್ ಮಾಡ್ಕೊಂಡು ಇದ್ದರು. ಈಗ ಅವ್ರಿಗೆ ಬಾಳ್ವೆ ಮಾಡೋಕ್ಕಾಗ್ದಲೇ ಹೋದ್ರು ಬಿಟ್ಟು. ನಾವೆಲ್ಲ ಫೋನ್ ಮಾಡಿ ಇವರೆಲ್ಲ ಕರೆದಿದ್ದಾರೆ, ಬಂದಿಲ್ಲ. ಈಗ ಅವ್ರ ತಮ್ಮಂದ್ರೇನೋ ಬಂದು ಈ ಥರ ಕೊಚ್ಚಾಕ್ಬಿಟ್ಟಿದ್ದಾರೆ ಅವ್ರ ತಮ್ಮ.
ಯಾವ ರೀತಿ?
ಬಾತ್ರೂಮಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ಸರ್. ಬೇಡ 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 ಅಂದ್ರೂ ಕೊಚ್ಚಾಕ್ಬಿಟ್ಟಿದ್ದಾರೆ. ಆ ಬಾಡಿ ಕೊಚ್ಚು ಇದೆಲ್ಲ ಓಪನ್ ಆಗ್ಬಿಟ್ಟಿದೆ.
ಅವಾಗ ಯಾರ ಮನೇಲಿ ಇದ್ರ?
ಮನೇಲಿ ಯಾರು ಇಲ್ಲ. ನನ್ನ ಅಳಿಯ ಸಣ್ಣವನಿದ್ದ ಅಷ್ಟೇ, 12 ವರ್ಷ. ಅವನಿಗೂ ಹೆದರ್ಸಿದ್ದಾರೆ. ಹಾಂ, ನೀನು ಅರ್ಚಿದ್ರೆ ನಿನ್ನೂ ಕೊಚ್ಚಾಕ್ತೀನಿ ನೋಡು ಅಂತ ರೂಮಾಗ ಕೂಡಾಕಿದ್ದಾರೆ ಅವನು ಅಳಿಯನ. ಆ ಥರ ಮಾಡಿಬಿಟ್ಟು ಅವನು ಬಚ್ಚಲಲ್ಲಿ ನುಗ್ಗಿ ಸ್ನಾನ ಮಾಡಬೇಕಾದ್ರೆ ಮೂರು ಜನ ಸೇರ್ಕೊಂಡು ಮಸ್ತ್ ಅಂತ ಕೊಚ್ಚಾಕೊಂಡಿದ್ದಾರೆ.
ನಡುವೂರು?
ಹಾಂ.
ಊರಲ್ಲೇ?
ಊರಲ್ಲಲ್ಲ, ಅದು ಮನೆಯಲ್ಲಿ, ಮನೆ ಒಳಗೆ.
ನಡು ಊರಲ್ಲಿರೋ ಮನೆ.
ಹಾಂ, ನಡುವೂರಲ್ಲಿರೋ ಮನೆಯಲ್ಲಿ ಈ ಥರ ಬಂದು ಮನೇಲಿ ನುಗ್ಗಿ ಈ ಥರ ಕೊಚ್ಚಾಕ್ತಾರೆ ಅಂದರೆ ಯಾವ ಥರ ಧೈರ್ಯ ಐತೆ ಅವ್ರಿಗೆ? ನಾವು ಮನುಷ್ಯನ ಕೊಚ್ಚಾಕ ಧೈರ್ಯ ಯಾವನ್ ಕೊಡ್ತಾನೆ ಅವನಿಗೆ? ಜೀವಗಳು ಅಂದ್ರೆ ಆಟಗಳು ಇವರಿಗೆ.
ಮನುಷ್ಯರೇ ಇರ್ಲಿಲ್ವಾ? ಅಷ್ಟು ಇದ್ರಲ್ಲಿ ಮಾಡಿದ್ದಾರೆ.
ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ. ಒಬ್ರು ಇಂಥವ್ರನ್ನೆಲ್ಲ ಜನ ಇದ್ರೆ ಓಡಾಡ್ತಿರ್ತಾರೆ, ಜನ ಓಡಾಡ್ತಿರ್ತಾರೆ.
ಇದ್ರ ಅವಾಗ?
ಜನ ಏನು ತಲೆ ಕೆಡಿಸ್ಕೊಳಲ್ಲ ಇಲ್ಲಿ ಯಾರು. ಯಾರು ಏನಾರ ಆಗಲಿ, ಸತ್ತೋಗ್ಬಿಡ್ಲಿ, ಜನ ಮಾತ್ರ, ನಾವು ಮಾತ್ರ ಚೆನ್ನಾಗಿರ್ಬೇಕು ಅನ್ನೋದು.
ಏನು ಮಾಡ್ಬೇಡ್ರಿ ಅಂದಾಗ ಬೇರೆ ಬಂದು ಇದು ಮಾಡಕ್ ಆಗ್ಲಿಲ್ವಾ? ಏನಿದೆ ಇಲ್ಲಿ? ನಾವಿದ್ದು ಏನ್ ಪ್ರಯೋಜನ?
ಅವರೇ ಹುಡುಗಿ ತಮ್ಮ ಇದ್ದಾರೆ ಇಬ್ರು. ಅವನೊಬ್ಬ ಇಲ್ಲಿ, ಅವನ ಹೆಸರು ಗೊತ್ತಿಲ್ಲ. ಇಲ್ಲಿ ಇರೋ ಕೃಷ್ಣಮೂರ್ತಿ ಅಂತ ಇದ್ದಾನೆ, ಜಾಕಿ ಅಂತ.
ಯಾರಾದ್ರೂ ಇಲ್ಲಿ ಬಂದು ಅವ್ರಿಗೆ ಬೆಂಬಲ ಕೊಡ್ತಾರೆ
ಅವನು ಕುಮ್ಮಕ್ಕು ಕೊಟ್ಟು ಈ ಥರ ಮಾಡಿರೋದು. ಕರೆಸಿ, ಬೆಂಗಳೂರಿಂದ ಅವನೇ ಕರೆಸಿ ಅವ್ರನ್ನ, ಬಂದಿದ್ದಾನೆ ಬರ್ರಿ ಅಂತ ಹೇಳಿ ಈ ಥರ ಕೊಚ್ಚಾಕ್ ಮಾಡಿದ್ದಾರೆ ಇವನೇ.
ಅವಳಿಗೂ ಅವ್ರ ತಮ್ಮಂದ್ರಿಗೂ ಶಿಕ್ಷೆ ಆಗ್ಬೇಕು. ಅವಳು ಇದಕ್ಕೆ ತಾನೇ ನನ್ನ ಮಗ ಅವಳು
ಶಿಕ್ಷೆ ಆಗ್ಬೇಕು ಸರ್, ಅವ್ನು ಗಲ್ಲಿಗೆ ಹಾಕ್ಬೇಕು ಅವ್ರನ್ನ. ಬರೇ ನಾವು ಕೊಚ್ಚಾಕಿ ಕೊಚ್ಚಾಕಿ ಹಿಂಗೆ ಪ್ರಾಣಗಳು ಹೋಗ್ತಾ ಇದ್ರೆ ಅವ್ರು ಬೇಲ್ ಮೇಲೆ ಬರ್ತಾರೆ, ಮತ್ತೆ ಇದೇ ಮಾಡ್ತಾರೆ ನಾಳೆ ನಾಡ್ದು.
ಯಾವ ಉದ್ದೇಶಕ್ಕೆ?
ಅದೇ ಪ್ರೀತಿ ಮಾಡಿದಾನಲ್ಲ, ಪ್ರೀತಿ ಮಾಡಿರೋ ಉದ್ದೇಶಕ್ಕೆ ಮಾಡಿದ್ದಾರೆ ಹಂಗೆ. ಹಾಂ, ಮದುವೆ ಆಗಿದೆ.
ತಮ್ಮ ಹೆಸರು?
ನನ್ನ ಹೆಸರು ಸುದರ್ಶನ್ ಅಂತ.